ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಅಯೋಮುಖಿಯನ್ನು ವಿರೂಪ ಮಾಡಿದುದು, ಬಂಧನನ್ನು ಕಂಡುದು ಎಂಬ ಅರವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಸೀತೆಯನ್ನು ರಾವಣನು ಅಪಹರಿಸಿರುವನು ಎಂಬಷ್ಟೇ ವಿಷಯವನ್ನು ತಿಳಿದು ಆತ ಎಲ್ಲಿರುವನು, ಯಾವ ರಾಜ್ಯದಲ್ಲಿರುವನು ಎಂಬ ಯಾವ ವಿಷಯವನ್ನು ತಿಳಿಯದೆ ಆತ ನೈಋತ್ಯ ದಿಕ್ಕಿಗೆ ಹೋದನು ಎಂಬ ಜಟಾಯುವಿನ ಮಾತನ್ನು ಅನುಸರಿಸಿ ಆ ದಿಕ್ಕನ್ನೇ ಹಿಡಿದು ರಾಮಲಕ್ಷ್ಮಣರು ಮುಂದೆ ಸಾಗುತ್ತಿರುವರು. ಹೀಗೆ ರಾಮಲಕ್ಷ್ಮಣರಿಬ್ಬರು ಜಟಾಯುವಿಗೆ ಅಪರ ಸಂಸ್ಕಾರಗಳನ್ನು ಮುಗಿಸಿ ಸೀತೆಯನ್ನು ಹುಡುಕುತ್ತಾ ನೈಋತ್ಯಾಭಿಮುಖವಾಗಿಯೇ ಹೋಗುತ್ತಿದ್ದರು. ಕೈಯಲ್ಲಿ ಧನುರ್ಬಾಣಗಳನ್ನು ಕತ್ತಿಯನ್ನು ಹಿಡಿದು ಮುಂದೆ ಮುಂದೆ ಹೋಗುತ್ತಾ ಅಷ್ಟಾಗಿ ಜನಸಂಚಾರವಿಲ್ಲದುದರಿಂದ ಚೆನ್ನಾಗಿ ಗುರುತು ಕಾಣದ ಒಂದು ದಾರಿಯನ್ನು ಹಿಡಿದರು. ಸುತ್ತ ಎಲ್ಲಿ ನೋಡಿದರೂ ಪೊದೆಗಳು, ಬಗೆ ಬಗೆಯ ಗಿಡಬಳ್ಳಿಗಳು ತುಂಬಿ ಬೆಳೆದಿದ್ದವು. ಎಲ್ಲಿ ನೋಡಿದರೂ ಸುಲಭವಾಗಿ ಸಂಚರಿಸುವುದಕ್ಕೆ ದಾರಿ ಇರಲಿಲ್ಲ. ಆ ಪ್ರದೇಶವೆಲ್ಲವೂ ನೋಡುವಾಗಲೇ ಭಯವನ್ನು ಹುಟ್ಟಿಸತಕ್ಕ ಘೋರಾರಣ್ಯವಾಗಿಯೇ ಕಾಣಿಸುತ್ತಿತ್ತು. ಎಲ್ಲಿ ನೋಡಿದರೂ ಹುಲಿಗಳು, ಸಿಂಹಗಳು ಕಾಣಿಸುತ್ತಿದ್ದವು. ಹೀಗೆ ಆ ಅರಣ್ಯವು ಮಹಾಭಯಂಕರವಾಗಿದ್ದರು ಬಲಾಢ್ಯರಾದ ರಾಮಲಕ್ಷ್ಮಣರಿಬ್ಬರು ಅದನ್ನು ಬೇಗನೆ ದಾಟಿ ಹೋದರು. ಆ ಜನಸ್ಥಾನದಿಂದ ಮೂರು ಹರದಾರಿಯವರೆಗೆ ನಡೆದು ಕೊನೆಗೆ ಒಂದು ದುರ್ಗಮವಾದ ಕ್ರೌಂಚಾರಣ್ಯವೆಂಬ ಅಡವಿಯನ್ನು ಪ್ರವೇಶಿಸಿದರು. ಅಲ್ಲಿ ಮರಗಳು ತುಂಬಿ ಬೆಳೆದಿದ್ದುದರಿಂದ ಸುತ್ತಲೂ ಮೋಡ ಮುಚ್ಚಿದಂತೆ ಕಾಣುತ್ತಿತ್ತು. ಬಗೆ ಬಗೆಯ ಪಕ್ಷಿಗಳೆಲ್ಲವೂ ತುಂಬಿದ್ದವು. ಅಲ್ಲಿಯೂ ಅನೇಕ ಕ್ರೂರ ಮೃಗಗಳು ಸುತ್ತಲೂ ಸಂಚರಿಸುತ್ತಿದ್ದವು. ಸೀತೆಯನ್ನು ಕಂಡುಹಿಡಿಯುವುದಕ್ಕಾಗಿ ಆ ವನವೆಲ್ಲವನ್ನು ಹುಡುಕಿದರು. ಮಾರ್ಗಾಯಾಸದಿಂದ ಬಳಲಿ ಅಲ್ಲಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿದ್ದರು. ಅಲ್ಲಿಯೂ ಸೀತೆಯು ಸಿಕ್ಕದುದಕ್ಕಾಗಿ ದುಃಖಿಸುತ್ತಾ ಅಲ್ಲಿಂದ ಪೂರ್ವ ದಿಕ್ಕಿಗೆ ಹೊರಟರು. ಹೀಗೆ ಮೂರು ಹರದಾರಿಯನ್ನು ನಡೆದು ಹೋದ ಮೇಲೆ ಆ ಕ್ರೌಂಚಾರಣ್ಯಕ್ಕೂ ಮತಂಗಾಶ್ರಮಕ್ಕೂ ನಡುವೆ ಕಾಣಿಸಿದ ಮತ್ತೊಂದು ಘೋರಾರಣ್ಯವನ್ನು ಪ್ರವೇಶಿಸಿದರು. ಅಲ್ಲಿಯೂ ಮಹಾಭಯಂಕರವಾದ ಮೃಗಪಕ್ಷಿಗಳು, ಚಿತ್ರ ವಿಚಿತ್ರಗಳಾದ ಜಂತುಗಳು ತುಂಬಿದ್ದವು. ಸಂಚಾರಕ್ಕೆ ಅವಕಾಶವಿಲ್ಲದಂತೆ ದಟ್ಟವಾಗಿ ಗಿಡಗಳು ಬೆಳೆದಿದ್ದವು. ಆ ಅರಣ್ಯದಲ್ಲಿ ಸುತ್ತಿ ಸೀತೆಯನ್ನು ಹುಡುಕುತ್ತಿರುವಾಗ ಒಂದು ದೊಡ್ಡ ಗುಹೆಯನ್ನು ಕಂಡರು. ಆ ಗುಹೆಯಾದರೂ ಪಾತಾಳದಂತೆ ಮಹಾ ಗಂಭೀರವಾಗಿ ಯಾವಾಗಲೂ ಗಾಢಾಂಧಕಾರದಿಂದ ಮುಚ್ಚಿರುವುದು.
ಅವರಿಬ್ಬರು ಆ ಗುಹೆಯ ಬಳಿಗೆ ಬಂದು ನಿಂತರು. ಅಷ್ಟರಲ್ಲಿ ಆ ಗುಹೆಗೆ ಸ್ವಲ್ಪ ದೂರವಾಗಿ ದೊಡ್ಡ ದೇಹವುಳ್ಳ ಮತ್ತು ವಿಕಾರವಾದ ಮುಖವುಳ್ಳ ರಾಕ್ಷಸಿಯೊಬ್ಬಳನ್ನು ಕಂಡರು. ಅವಳನ್ನು ನೋಡಿದಾಗಲೇ ದೂರದಲ್ಲಿರುವ ಕ್ಷುದ್ರ ಜಂತುಗಳೆಲ್ಲವೂ ಹೆದರಿ ಓಡುತ್ತಿದ್ದವು. ಅವಳ ರೂಪವು ನೋಡುವವರಿಗೆ ಅಸಹ್ಯವನ್ನು ಹುಟ್ಟಿಸುವಂತಿತ್ತು. ಆಹಾ, ಅವಳ ವಿಲಕ್ಷಣ ರೂಪವನ್ನು ಕೇಳಬೇಕೆ? ಭಯಂಕರವಾದ ದೃಷ್ಟಿ, ಜೋಲುವ ಹೊಟ್ಟೆ, ಕೂಚಾದ ಕೋರೆ ದಾಡೆಗಳು, ಒರಟಾದ ತೊಗಲು, ಹೀಗೆ ಕ್ರೂರ ಸ್ವರೂಪಿಣಿಯಾಗಿದ್ದು ಕಣ್ಣಿಗೆ ಬಿದ್ದ ಮಹಾಮೃಗಗಳನ್ನು ಹಿಡಿದು ಒಟ್ಟಿಗೆ ನುಂಗಿಬಿಡುವಳು. ತಲೆಯನ್ನು ಬಿಚ್ಚಿಕೊಂಡು ಘೋರ ರೂಪದಿಂದ ಬರುತ್ತಿರುವ ಆ ರಾಕ್ಷಸಿಯನ್ನು ರಾಮಲಕ್ಷ್ಮಣರಿಬ್ಬರು ನೋಡಿದರು. ಆ ರಾಕ್ಷಸಿಯು ಆ ರಾಮಲಕ್ಷ್ಮಣರನ್ನು ಕಂಡೊಡನೆ ನೆಟ್ಟಗೆ ರಾಮನ ಮುಂದೆ ನಿಂತಿದ್ದ ಲಕ್ಷ್ಮಣನ ಬಳಿಗೆ ಬಂದು, ಬಾ, ನಾವಿಬ್ಬರು ಕ್ರೀಡಿಸುವೆವು ಎಂದು ಅವನನ್ನು ಹಿಡಿದುಕೊಂಡಳು. ಆಮೇಲೆ ತಾನಾಗಿಯೇ ಆ ಲಕ್ಷ್ಮಣನನ್ನಪ್ಪಿಕೊಂಡು ಅವನನ್ನು ಕುರಿತು, ಅಯ್ಯ, ನನಗೆ ಅಯೋಮುಖಿ ಎಂದು ಹೆಸರು. ನಿನ್ನ ಒಳ್ಳೆಯ ಕಾಲಕ್ಕೆ ನಾನು ಸಿಕ್ಕಿರುವೆನು. ನಿನಗಿದೊಂದು ಲಾಭವಲ್ಲವೇ? ನನಗೂ ನಿನ್ನಲ್ಲಿ ಪ್ರೀತಿಯು ಹುಟ್ಟಿ ಹೋಗಿರುವುದು. ಎಲೆ ನಾಥನೇ, ಇಲ್ಲಿ ನೀನೊಬ್ಬನೇ ಅಲೆಯುವುದೇಕೆ? ನಿನ್ನ ಆಯುಷ್ಯೇಷವನ್ನು ಇನ್ನು ಮೇಲೆ ನನ್ನೊಡನೆ ಸೇರಿ ಇಲ್ಲಿನ ಬೆಟ್ಟದ ತಪ್ಪಲುಗಳಲ್ಲಿಯೂ ಇಲ್ಲಿನ ನದಿ ತೀರದ ಮಳಲು ದಿಣ್ಣೆಗಳಲ್ಲಿಯೂ ಕ್ರೀಡಿಸುತ್ತಾ ಸುಖವಾಗಿ ಕಳೆಯಬಹುದು ಎಂದಳು. ಈ ಮಾತನ್ನು ಕೇಳಿ ಲಕ್ಷ್ಮಣನಿಗೆ ಅತಿ ಕೋಪ ಉಂಟಾಯಿತು. ಆಗಲೇ ತನ್ನ ಕತ್ತಿಯನ್ನೆಳೆದು ಅವಳ ಕಿವಿ ಮೂಗುಗಳನ್ನು ಸ್ತನಗಳನ್ನು ಛೇದಿಸಿಬಿಟ್ಟನು. ಹೀಗೆ ವಿರೂಪವನ್ನು ಹೊಂದಿದ ಆ ಅಯೋಮುಖಿಯು ಅಯ್ಯೋ ಎಂದು ವಿಕಟ ಸ್ವರದಿಂದ ಅರಚಿಕೊಳ್ಳುತ್ತಾ ತಾನು ಬಂದ ದಾರಿಯನ್ನು ಹಿಡಿದು ಓಡಿ ಹೋದಳು. ಹೀಗೆ ಅಯೋಮುಖಿಯು ಹೊರಟು ಹೋದ ಮೇಲೆ ಪರಂತಪರಾದ ರಾಮಲಕ್ಷ್ಮಣರಿಬ್ಬರು ದುರ್ಗಮವಾದ ಆ ವನದಲ್ಲಿಯೇ ಅಲ್ಲಲ್ಲಿ ಸುತ್ತುತ್ತಿದ್ದರು. ಅವರಿಬ್ಬರು ಮುಂದೆ ಸಾಗಿ ಬರುತ್ತಿರುವಾಗ ಶುದ್ಧವಾದ ಶೀಲ ಸ್ವಭಾವಗಳುಳ್ಳ ಲಕ್ಷ್ಮಣನು ತಾನು ಬಹಳ ತೇಜಸ್ವಿಯಾಗಿಯೂ ಬಲಾಢ್ಯನಾಗಿಯೂ ಇದ್ದರು ಇದ್ದಕ್ಕಿದ್ದ ಹಾಗೆ ದಿಗ್ಗನೆ ಹೆದರಿ ಅಣ್ಣನಾದ ರಾಮನ ಮುಂದೆ ಕೈಮುಗಿದು ನಿಂತು ವಿನಯದಿಂದ, ಅಣ್ಣ, ಇದೇನೋ ನನ್ನ ಎಡದ ತೋಳು ಅದುರುತ್ತಿರುವುದು, ನನ್ನ ಮನಸ್ಸಿನಲ್ಲಿ ಏನೋ ಒಂದು ವಿಧವಾದ ಕಳವಳವು ಹುಟ್ಟಿರುವಂತೆ ತೋರುವುದು, ಅನೇಕವಾಗಿ ಈಗ ದುರ್ನಿಮಿತ್ತಗಳೇ ಕಾಣುತ್ತಿರುವವು, ಅದರಿಂದ ಮುಂದೆ ನಮಗೇನೋ ಅಪಾಯ ಉಂಟಾಗಬಹುದೆಂದು ತೋರುವುದು. ಅಣ್ಣ, ಹೇಗಾದರೂ ಆಗಲಿ ನೀನು ಜಾಗರೂಕತೆಯಿಂದ ಸಿದ್ಧನಾಗಿರು. ನಾನು ಹೇಳುವ ಈ ಹಿತವಾಕ್ಯವನ್ನು ಅನುಸರಿಸಿ ನಡೆಸು. ಈಗಿನ ದುಶ್ಶಕುನಗಳೆಲ್ಲವೂ ಮುಂದೆ ಬರಬಹುದಾದ ಅನರ್ಥವನ್ನು ಈಗಲೇ ಹೇಳುತ್ತಿರುವವು.
ಆದರೇನು ಅಣ್ಣ, ಇದು ಇಲ್ಲಿ ವಂಜುಲಕವೆಂಬ ಒಂದು ಜಾತಿಯ ಕ್ರೂರ ಪಕ್ಷಿಯು ಕೂಗುತ್ತಿರುವುದರಿಂದ ನಮಗೆ ಮುಂದೆ ಯುದ್ಧದಲ್ಲಿ ಜಯವುಂಟಾಗುವುದೆಂದು ಹೇಳುವಂತೆ ಶಕುನವನ್ನು ಸೂಚಿಸುತ್ತಿರುವುದು ಎಂದನು. ಹೀಗೆ ಒಬ್ಬರಿಗೊಬ್ಬರು ಮಾತನಾಡುತ್ತಾ ಆ ಅಡವಿಯ ಒಂದೊಂದು ಕಡೆಯನ್ನು ಹುಡುಕಿ ಬರುವಾಗ ಆ ವನವೆಲ್ಲವನ್ನು ಮುರಿಯುವಂತೆ ಮಹಾ ಭಯಂಕರವಾದ ಒಂದು ದೊಡ್ಡ ಧ್ವನಿಯು ಕೇಳಿಸಿತು. ಗಾಳಿಯು ಆಕಾಶವೆಲ್ಲವನ್ನು ಎಡಬಿಡದೆ ಆವರಿಸಿರುವಂತೆ ಆ ಧ್ವನಿಯು ವನವೆಲ್ಲವನ್ನು ಎಡಬಿಡದೆ ತುಂಬಿತು. ಆಗ ರಾಮನು ಸಂಭ್ರಮದಿಂದ ಆ ಧ್ವನಿಯು ಎಲ್ಲಿಂದ ಹೊರಟಿತೆಂಬುದನ್ನು ತಿಳಿಯಬೇಕೆಂದು ಲಕ್ಷ್ಮಣನೊಡನೆ ಮುಂದೆ ಹೊರಟನು. ಮುಂದೆ ಒಂದಾನೊಂದು ಪೊದೆಯಲ್ಲಿ ಒಂದು ದೊಡ್ಡ ಭೂತವನ್ನು ಕಂಡರು. ಆಹಾ, ಅದರ ವಿಲಕ್ಷಣ ಸ್ವರೂಪವನ್ನು ಕೇಳಬೇಕೇ? ದೇಹವು ಪರ್ವತದಂತೆ ದೊಡ್ಡದಾಗಿರುವುದು, ಅಗಲವಾದ ಎದೆ, ಅದಕ್ಕೆ ತಲೆಯಾಗಲಿ ಕಂಠವಾಗಲಿ ಇದೊಂದೂ ಇಲ್ಲದೆ ಬರೀ ಮುಂಡದಂತಿರುವುದು. ಹೊಟ್ಟೆಯಲ್ಲಿ ಒಂದು ಬಾಯಿ, ಬೆಟ್ಟದ ಮೇಲಿನ ಗಿಡ ಬಳ್ಳಿಗಳಂತೆ ಒರಟಾದ ದಪ್ಪ ರೋಮಗಳು, ಕಾಲಮೇಘದಂತೆ ಕಪ್ಪಾದ ಮೈ, ಮೇಘವು ಗುಡುಗಿದಂತೆಯೇ ಭಯಂಕರವಾದ ಕೂಗು, ಘೋರವಾದ ಆಕೃತಿ, ಎದೆಯ ಮೇಲೆ ಹಣೆ, ಅದರಲ್ಲಿ ಕೆಂಡದಂತೆ ಜ್ವಲಿಸುತ್ತಿರುವ ಒಂದೇ ಕಣ್ಣು, ಅದರಲ್ಲಿ ಗೋರೋಚನವನ್ನು ಬಳಿದಂತಿರುವ ಬಿಳಿ ಆಲೆಗಳು, ಅದರ ಮೇಲೆ ಒಂದು ಸಣ್ಣ ಗುಡ್ಡದಂತೆ ಉಬ್ಬಿದ ಎವೆ. ಹೀಗೆ ಭಯಂಕರವಾಗಿ ಪಿಂಗಳ ವರ್ಣವಾಗಿ ವಿಸ್ತಾರವಾಗಿರುವ ಆ ಕಣ್ಣಿನ ನೋಟವಾದರೂ ಎಷ್ಟು ದೂರದಲ್ಲಿರುವ ಸೂಕ್ಷ್ಮ ವಸ್ತುವನ್ನಾದರೂ ನೋಡಿದ ಕ್ಷಣವೇ ಕಂಡುಹಿಡಿಯುವುದು. ಹೀಗೆ ಭಯಂಕರವಾದ ಒಂದು ರಾಕ್ಷಸ ರೂಪವು ಗೋಚರಿಸಿತು. ಅವನ ದೊಡ್ಡ ಕೋರೆದಾಡೆಗಳು, ತುಟಿಯ ಮೇಲೆ ಆಡುತ್ತಿರುವ ನೀಡಿದ ನಾಲಗೆಯು, ಅಗಲವಾದ ಬಾಯಿಯು ನೋಡುವವರನ್ನು ನಡುಗಿಸುವಂತಿದ್ದವು. ಅವನ ತೋಳುಗಳೆರಡೂ ಒಂದೊಂದು ಗಾವುದದುದ್ದವಿರುವವು. ಅವನು ಆ ತೋಳುಗಳನ್ನಾಡಿಸುತ್ತಾ ಕೈಗೆ ಸಿಕ್ಕ ಕರಡಿ, ಆನೆ, ಜಿಂಕೆ, ಸಿಂಹಗಳು ಇವೇ ಮೊದಲಾದ ಮಹಾಮೃಗಗಳನ್ನು ಒಟ್ಟಿಗೆ ನುಂಗಿಬಿಡುತ್ತಿದ್ದನು. ಆ ತೋಳುಗಳನ್ನು ಅತ್ತಿತ್ತ ಬೀಸುತ್ತಾ ಅವುಗಳಲ್ಲಿ ಮುಂದೆ ಬಂದ ಮೃಗಪಕ್ಷಿಗಳೇ ಮೊದಲಾದ ಸಮಸ್ತ ಪ್ರಾಣಿಗಳನ್ನು ಸಿಕ್ಕಿಸಿಕೊಂಡು ಅವುಗಳಲ್ಲಿ ತನಗೆ ಬೇಕಾದವುಗಳನ್ನು ಒಂದು ಕೈಯಿಂದ ಸೆಳೆದುಕೊಳ್ಳುವನು, ಬೇಡದುವನ್ನು ಮತ್ತೊಂದು ಕೈಯಿಂದ ಹೊರಗೆ ತಳ್ಳಿಬಿಡುವನು. ಆ ಘೋರ ರಾಕ್ಷಸನು ರಾಮಲಕ್ಷ್ಮಣರು ಬರುತ್ತಿರುವುದನ್ನು ನೋಡಿ ದೂರದಿಂದಲೇ ತೋಳುಗಳನ್ನು ಬೀಸಿ ಅವರ ದಾರಿಗೆ ಅಡ್ಡ ಹಾಕಿದ್ದನು. ಇದನ್ನರಿಯದ ರಾಮ ಲಕ್ಷ್ಮಣರಿಬ್ಬರು ಮುಂದೆ ಮುಂದೆ ಸಾಗಿ ಬರುತ್ತಾ ಒಂದು ಹರದಾರಿಯ ದೂರದಲ್ಲಿ ಆ ದೊಡ್ಡ ದೇಹವನ್ನು ಕಂಡರು. ಹೀಗೆ ಅತಿ ಭಯಂಕರ ಸ್ವರೂಪದಿಂದ ತೋಳುಗಳನ್ನು ನೀಡಿ ತಲೆಯಿಲ್ಲದ ಮುಂಡದಂತಿರುವ ಆ ದೇಹವನ್ನು ನೋಡಿ ಅವರಿಬ್ಬರು ಬೆಜ್ಜರ ಬಿದ್ದರು. ಆ ಕಬಂಧನಾದರೂ ತನ್ನ ಉದ್ದವಾದ ತೋಳುಗಳೆರಡನ್ನೂ ಇವರಿಗೆ ಅಡ್ಡಗಟ್ಟಿ ಅದರಲ್ಲಿ ಸಿಕ್ಕಿಸಿಕೊಂಡು ಅವರಿಬ್ಬರನ್ನು ಒಟ್ಟಾಗಿ ಸೆಳೆದುಕೊಂಡನು. ರಾಮ ಲಕ್ಷ್ಮಣರಿಬ್ಬರು ಕೈಯಲ್ಲಿ ಖಡ್ಗವನ್ನು ಬಲವಾದ ಬಿಲ್ಲನ್ನು ಹಿಡಿದು ಮಹಾ ತೇಜಸ್ವಿಗಳಾಗಿ ಅತಿ ಬಲಾಢ್ಯರೆನಿಸಿಕೊಂಡಿದ್ದರು. ಅವರ ತೋಳುಗಳ ಹಿಡಿತಕ್ಕೆ ಸಿಕ್ಕಿಬಿದ್ದಾಗ ಏನೂ ತೋರದೆ ತಬ್ಬಿಬ್ಬಾದರು. ಆದರೆ ಶೂರನಾದ ರಾಮನಾದರೂ ಮನಸ್ಸಿನಲ್ಲಿ ಅಷ್ಟಾಗಿ ಕಳವಳವಿಲ್ಲದೆ ಧೈರ್ಯದಿಂದಲೇ ಇದ್ದನು. ಲಕ್ಷ್ಮಣನು ಬಾಲಬುದ್ಧಿಯುಳ್ಳವನಾದುದರಿಂದ ಆಗ ಧೈರ್ಯವನ್ನು ತಂದುಕೊಳ್ಳಲಾರದೆ ಕಳವಳಿಸುತ್ತಿದ್ದನು. ಹೀಗೆ ಅಧೈರ್ಯದಿಂದ ವ್ಯಾಕುಲಿತನಾದ ಲಕ್ಷ್ಮಣನು ರಾಮನನ್ನು ಕುರಿತು, ಅಣ್ಣ, ಈಗ ಮಾಡುವುದೇನು? ನಾವು ರಾಕ್ಷಸನ ಕೈಯಲ್ಲಿ ಸಿಕ್ಕಿಬಿದ್ದು ತತ್ತರಿಸುತ್ತಿರುವೆವಲ್ಲ. ನಾನಂತೂ ಇವನ ಬಾಯಿಗೆ ತುತ್ತಾಗಿ ಬಿಡುವೆನು. ನೀನಾದರೂ ಮೆಲ್ಲಗೆ ಬಿಡಿಸಿಕೊಂಡು ಹೋಗು. ನನ್ನನ್ನು ಈ ಭೂತಕ್ಕೆ ಬಲಿಕೊಟ್ಟು ನೀನು ಹೇಗಾದರೂ ಸುಖವಾಗಿ ಓಡಿ ಹೋಗು. ಅಣ್ಣ, ಸೀತೆಗಾಗಿ ನೀನು ಚಿಂತಿಸಬೇಡ. ಶೀಘ್ರದಲ್ಲಿಯೇ ನೀನು ಅವಳನ್ನು ಹೊಂದುವೆ ಎಂದೇ ನನಗೆ ತೋರಿರುವುದು. ನೀನು ಹೇಗಾದರೂ ಜೀವದಿಂದಿದ್ದು ನಮಗೆ ಪಿತೃಪಿತಾಮಹ ಪರಂಪರೆಯಾಗಿ ಬಂದ ಭೂಮಿಯನ್ನು ಪಾಲಿಸುತ್ತಿರು. ನೀನು ರಾಜ್ಯ ಭೋಗದಲ್ಲಿರುವಾಗ ಮಾತ್ರ ನನ್ನನ್ನು ಮರೆಯಬೇಡ. ಲಕ್ಷ್ಮಣನೆಂಬ ತಮ್ಮನೊಬ್ಬನಿದ್ದನೆಂದು ಆಗಾಗ ಸ್ಮರಿಸಿಕೊಳ್ಳಬೇಕು ಎಂದನು. ಈ ಮಾತನ್ನು ಕೇಳಿ ರಾಮನು, ವತ್ಸನೆ, ಭಯಪಡಬೇಡ. ವೀರನಾದ ನಿನ್ನಂಥವನು ಹೀಗೆ ಭಯಪಡುವುದುಂಟೆ ಎಂದು ಸಮಾಧಾನಪಡಿಸಿದನು. ಇಷ್ಟರಲ್ಲಿ ಕ್ರೂರನಾದ ಕಬಂಧನು ಮೇಘದಂತೆ ಗಂಭೀರ ಸ್ವರದಿಂದ ಆ ರಾಮಲಕ್ಷ್ಮಣರನ್ನು ಕುರಿತು, ಎಲೈ, ನೀವು ಯಾರು? ಗೂಳಿಯಂತೆ ಭುಜದ ಕಟ್ಟುಳ್ಳವರಾಗಿಯೂ ಘೋರಾರಣ್ಯಕ್ಕೆ ಬಂದುದೇಕೆ? ನೀವು ಇಲ್ಲಿಗೆ ಬಂದುದರಿಂದ ನನ್ನ ಬಾಯಿಗೆ ತುತ್ತಾಗಬೇಕಾಯಿತಲ್ಲ. ನೀವು ಈ ಕಾಡಿಗೆ ಬಂದ ಕಾರ್ಯವೇನು? ಹಸಿವಿನಿಂದ ನಾನು ಆತುರಗೊಂಡಿರುವ ವೇಳೆಗೆ ಸರಿಯಾಗಿ ನನ್ನ ಕೈಗೆ ಸಿಕ್ಕಿಬಿಟ್ಟಿರಿ. ತೀಕ್ಷ್ಣವಾದ ಕೊಂಬುಳ್ಳ ಎತ್ತುಗಳಂತೆ ನೀವು ಧನುರ್ಬಾಣಗಳನ್ನು ಕತ್ತಿಗಳನ್ನು ಹಿಡಿದು ಬಂದಿದ್ದರೂ ನನ್ನ ಬಾಯಿಗೆ ಬಿದ್ದಿರಲ್ಲ. ಇನ್ನು ಮೇಲೆ ನೀವು ಬದುಕಿ ಹೋಗುವುದು ಕಷ್ಟವು ಎಂದನು. ದುರಾತ್ಮನಾದ ಕಬಂಧನ ಈ ಕ್ರೂರವಾಕ್ಯವನ್ನು ಕೇಳಿದ ಮೇಲೆ ರಾಮನ ಮನಸ್ಸಿಗೂ ಸ್ವಲ್ಪವಾಗಿ ಕಳವಳವು ತೋರಿತು. ಆಗ ರಾಮನು ಕಂದಿದ ಮುಖದಿಂದ ಲಕ್ಷ್ಮಣನನ್ನು ನೋಡಿ, ವತ್ಸನೆ, ಕಷ್ಟದ ಮೇಲೆ ಕಷ್ಟವು ಬಂದೊದಗಿತು. ಇದುವರೆಗೆ ಎಷ್ಟೋ ಅನರ್ಥಗಳನ್ನು ಅನುಭವಿಸಿದುದಾಯಿತು. ಆದರೂ ಹೇಗೋ ಬದುಕಿ ಬಂದೆವು. ಸೀತೆಯು ಸಿಕ್ಕಲಿಲ್ಲ. ಕೊನೆಗೆ ಪ್ರಾಣಾಂತಕರವಾದ ವಿಪತ್ತಿಗೂ ಸಿಕ್ಕಿಬಿಟ್ಟೆವಲ್ಲ. ಆಹಾ ಲಕ್ಷ್ಮಣ, ಪ್ರಪಂಚದಲ್ಲಿ ಕಾಲದ ವೀರ್ಯವನ್ನು ಅಡಗಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅದರ ಶಕ್ತಿಯು ಸಮಸ್ತ ಭೂತಗಳಲ್ಲಿಯೂ ನಿರರ್ಗಳವಾಗಿ ನಡೆಯುತ್ತಿರುವುದು. ಆಹಾ, ನಾವಿಬ್ಬರೂ ಈಗ ಎಂತಹ ವ್ಯಸನಕ್ಕೆ ಸಿಕ್ಕಿಬಿಟ್ಟೆವು ನೋಡಿದೆಯಾ? ಯಾವ ಪ್ರಾಣಿಗಳ ಮೇಲಾಗಲಿ ದೈವಕ್ಕೆ ನಿರಂಕುಶವಾದ ಪ್ರವರ್ತನವಿರುವುದು. ದೈವವೆಂಬುದಕ್ಕೆ ಯಾವುದು ಪ್ರಯಾಸವಲ್ಲ. ಎಷ್ಟೇ ಬಲಾಢ್ಯರಾಗಿದ್ದರೂ, ಎಷ್ಟೇ ಶಸ್ತ್ರಾಸ್ತ್ರಗಳನ್ನು ಬಲ್ಲವರಾಗಿದ್ದರು, ಕಾಲದ ಕೈಗೆ ಸಿಕ್ಕಿದ ಮೇಲೆ ಮಳಲಿನ ಸೇತುವೆಗಳಂತೆ ಮುರಿದು ಬೀಳುವರು ಎಂದನು. ಹಿಂದೆಯೂ ಸಹ ಶ್ರೀರಾಮಚಂದ್ರನು ತಾನು ವನವಾಸಕ್ಕೆ ಹೋಗುವ ಸಮಯದಲ್ಲಿ ಇದೆಲ್ಲವೂ ದೈವ ಪ್ರೇರಣೆ ಎಂದು ಹೇಳಿದಾಗ ಲಕ್ಷ್ಮಣನು ಕೋಪಗೊಂಡು ಪುರುಷ ಪ್ರಯತ್ನಕ್ಕೆ ಬೆಲೆಯೇ ಇಲ್ಲವೇ ಎಂದು ಹೇಳಿದ್ದನು. ಅದಕ್ಕೆ ನಿದರ್ಶನ ರೂಪವಾಗಿಯೋ ಏನೋ, ಇಲ್ಲಿಯೂ ಕೂಡ ತಾವು ಇಷ್ಟೆಲ್ಲಾ ಅನರ್ಥ ಪರಂಪರೆಗಳಿಗೆ ನಿರಂತರ ತುತ್ತಾಗುತ್ತಿರುವುದಕ್ಕೆ ದೈವ ಪ್ರೇರಣೆಯೇ ಕಾರಣವೆಂದು ಶ್ರೀರಾಮಚಂದ್ರನು ಹೇಳಿದರು. ಮರುಕ್ಷಣದಲ್ಲಿಯೇ ಎಚ್ಚೆತ್ತು ಪುರುಷ ಪ್ರಯತ್ನದಿಂದ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಾನೆ. ಸತ್ಯ ವಿಕ್ರಮನಾಗಿಯೂ ಮಹಾ ಯಶಸ್ವಿಯಾಗಿಯೂ ಇರುವ ರಾಮನು ಲಕ್ಷ್ಮಣನನ್ನು ಕುರಿತು ಹೀಗೆಂದು ಹೇಳಿ ಕೊನೆಗೆ ಹೇಗೋ ತನ್ನ ಮನಸ್ಸನ್ನು ಸ್ಥಿರಪಡಿಸಿಕೊಂಡು ಧೈರ್ಯವನ್ನು ತಂದುಕೊಂಡನು. ಧೈರ್ಯವೇ ಸರ್ವತ್ರ ಸಾಧನವಲ್ಲವೇ? ಇಲ್ಲಿಗೆ ಅರವತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.